ಧನಂಜಯ ಗುರುಜಿ ನಾಗಸಾಧುಗಳು ಬಂದಿದ್ರಾ? ಅಂದ್ರೆ ಪ್ರತಿ ವರ್ಷ ಬರ್ತಾರಾ
ಸಮಸ್ತ ಕನ್ನಡಿಗರಿಗೆಲ್ಲ ನಮಸ್ತೆ ಹೇಳ್ತಾ ಇದ್ದೀನಿ. ನಾನು ನಿಮ್ಮ ಸ್ನೇಹಿತೆ ಸರಳ.
ಶಿವರಾತ್ರಿಲಿ?
ಇದು ನಾನು ಇವತ್ತಿನ ಬ್ಲಾಗ್ನ ನಾನು ಹೊಸದುರ್ಗ ಜಿಲ್ಲೆಯಿಂದ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಇಲ್ಲೊಂದಂಥ ಪವಿತ್ರವಾದಂಥ ಶಿವನ ಕ್ಷೇತ್ರ ಸ್ಥಾಪನೆ ಆಗಿದೆ, ಆದರೆ ಇನ್ನೂ ಪ್ರಚಲಿತಕ್ಕೆ ಬಂದಿಲ್ಲ. ಅದನ್ನು ನಿಮಗೆಲ್ಲರೂ ಪರಿಚಯಿಸಬೇಕು ಅನ್ನೋದು ನನ್ನ ಉದ್ದೇಶ. ಹಾಗಾಗಿ ಈ ವ್ಲಾಗ್ನ ಮಾಡ್ತಾ ಇದ್ದೀನಿ. ಈ ಕ್ಷೇತ್ರ ಬಂದು ಶಿವನ ಕ್ಷೇತ್ರ ಆಗಿರುತ್ತೆ. ಇದು ಬೆಂಗಳೂರಿಂದ ಸುಮಾರು 205 ಕಿಲೋಮೀಟ್ರ್ ದೂರದಲ್ಲಿದೆ. ಸುತ್ತ ನಾವು ಪರಿಸರನ ನೋಡ್ಕೊಂಡು ಹೋದರೆ ಚೆನ್ನಾಗಿ ಹಸಿರು ಹಸಿರಾಗಿ ಕಂಗೊಳಿಸ್ತಾ ಇತ್ತು. ಇದು ನಮಗೆ ಶಿವಮೊಗ್ಗದಿಂದ ಹೋದ್ರೂ ಕೂಡ 110 ಕಿಲೋಮೀಟ್ರ್ ದೂರದಲ್ಲಿ ಇದೆ ಅಂತ ಅನಿಸುತ್ತೆ. ಮತ್ತು ಹೊಸದುರ್ಗದಿಂದನೂ ಹೋದರೆ ಸುಮಾರು ಒಂದು 40 ಕಿಲೋಮೀಟ್ರ್ ದೂರದಲ್ಲಿದೆ. ಗವಿರಂಗನಾಥಪುರ ಕ್ಷೇತ್ರಕ್ಕೆ ಬಂದರೆ ಇಲ್ಲಿಂದ ಬರೀ 3 ಕಿಲೋಮೀಟ್ರ್ ದೂರದಲ್ಲಿ ಈ ಕ್ಷೇತ್ರ ಸಿಗುತ್ತೆ. ಇದು ತುಂಬ ಒಂದು ಹೊಸದಾಗಿ ನಮಗೆ ಗೋಚರ ಆಗಿರುವಂಥ ಕ್ಷೇತ್ರ ಆಗಿದೆ. ಸಾಧಾರಣವಾಗಿ ಎಲ್ರಿಗೂ ಸಿಕ್ಕಿರಲ್ಲ. ಇದು ಈಗ ಹೊಸದಾಗಿ ನಾಗಸಾಧುಗಳು ಮಹಾಕುಂಭದಲ್ಲಿ ಭಾಗವಹಿಸಿದಂಥ ಧನಂಜಯ ಮಹಾ ನಾಗಸಾಧುಗಳು ಬಂದು ಇಲ್ಲಿಗೆ ಪೂಜೆ ಮಾಡಿದ ಮೇಲೆ ಈ ಕ್ಷೇತ್ರ ತುಂಬ ಪ್ರಚಲಿತವಾಗಿ ಬಂದಿದೆ. ಈಗ ನಾನು ಫಸ್ಟ್ ತೋರಿಸಿದ್ನಲ್ಲ ಫೋಟೋ, ಅದೇ ನಾಗಸಾಧುಗಳು. ಇದು ಜ್ಯೋತಿರ್ಲಿಂಗೇಶ್ವರ ದೇವಸ್ಥಾನ ಆಗಿರುತ್ತೆ. ಇಲ್ಲಿ 5 ಲಿಂಗಗಳ ಸ್ಥಾಪನೆ ದೇವಸ್ಥಾನ ಇತ್ತಂತೆ. ಆದರೆ ಈಗ ನಮಗೆ ಮೂರೇ ಮೂರು ಸ್ಥಾಪನೆ ಲಿಂಗಗಳು ಸಿಕ್ಕಿದೆ ದೇವಸ್ಥಾನ. ಇದು ಕಲ್ಲೇಶ್ವರ, ಇದು ಜ್ಯೋತಿರ್ಲಿಂಗೇಶ್ವರ, ಇನ್ನೊಂದು ಗಳಗೇಶ್ವರ ದೇವಸ್ಥಾನ ಅಂತಿದೆ. ಈ ದೇವಸ್ಥಾನದಲ್ಲಿ ನಮಗೆ ಅಲಂಕಾರಕ್ಕೆ ಪ್ರಾಮುಖ್ಯತೆ ಇಲ್ಲ, ಅಭಿಷೇಕಕ್ಕಷ್ಟೇ ಪ್ರಾಮುಖ್ಯತೆ. ಹೋದವರೆಲ್ಲನೂ ಕೂಡ ಈ ದೇವಸ್ಥಾನಕ್ಕೆ ಹಾಲನ್ನ ತಗೊಂಡು ಹೋಗ್ತಾರೆ. ಹಾಲನ್ನ ಅಭಿಷೇಕ ಮಾಡಿ ಒಂದು ಸತಿ ಪೂಜೆ ಮಾಡ್ತಾರೆ. ಆಮೇಲಿಂದ ಮತ್ತಿನ್ನೊಂದು ಸತಿ ಜಲಾಭಿಷೇಕ ಮಾಡಿ ಮತ್ತಿನ್ನೊಂದು ಸತಿ ಪೂಜೆನ ನೆರವೇರಿಸ್ತಾರೆ. ಅದೇ ಈ ದೇವಸ್ಥಾನದ ತುಂಬ ವಿಶೇಷವಾದಂಥ ಕೆಲಸ. ಯಾರು ಹೂವು ಹಣ್ಣುಗಳು ತೊಗೊಂಡು ಬಂದಿರೋದು ನೋಡಿರಲಿಲ್ಲ ನಾನು. ಬಟ್ ಅಭಿಷೇಕ ಮಾಡೋದು ಮಾತ್ರ ಇಲ್ಲಿ ತುಂಬ ವಿಶೇಷ. ಇಲ್ಲಿ ಹೋದವರೆಲ್ಲ ಹಾಲು ತೊಗೊಂಡೋಗಿರ್ತಾರೆ. ಹಾಲಿನಲ್ಲಿ ಅಭಿಷೇಕ ಮಾಡಿದ್ರೆ ನಮ್ಮ ಸಂಕಷ್ಟಗಳೆಲ್ಲ ಪರಿಹಾರ ಆಗುತ್ತೆ ಶಿವನಲ್ಲಿ ಅಂತ ಅಂದ್ಬಿಟ್ಟು ಇಲ್ಲಿ ನಡ್ಕೊಂಡು ಬಂದಿರೋವಂಥ ಪ್ರತೀತಿ. ಮತ್ತು ಇಲ್ಲಿ ಕಬ್ಬಿನ ಹಾಲಿನಲ್ಲಿ ಅಭಿಷೇಕ ಮಾಡುವಂಥದ್ದು ರೂಢಿ ಇದೆ. ಕಬ್ಬಿನ ಹಾಲಿನಲ್ಲಿ ಅಭಿಷೇಕ ಮಾಡೋದ್ರಿಂದ ಜನಕ್ಕೆ ನಮಗೆ ಕರ್ಮ ಕಳೆಯುತ್ತೆ ಅನ್ನೋದು ತುಂಬ ಇಲ್ಲಿ ನಡ್ಕೊಂಡು ಬಂದಿರೋವಂಥ ಪ್ರತೀತಿ. ಮದುವೆ ಆಗಬೇಕು ಅಂದರೆ 6 ಲೀಟ್ರ್ ಹಾಲಿನಲ್ಲಿ ಅಭಿಷೇಕ ಮಾಡಬೇಕಂತೆ. ಹಾಗಾಗಿ ಪ್ರತಿದಿನ ನೀವು ಒಂದೊಂದು ಲೀಟ್ರು ಮಾಡ್ತಿರೋ ಹೇಗೋ ಗೊತ್ತಿಲ್ಲ, ನಿಮ್ಮ ಭಕ್ತಿಗೆ ಬಿಟ್ಟಿದ್ದು. ಒಟ್ಟಿನಲ್ಲಿ 6 ಲೀಟ್ರ್ ಹಾಲಿನಲ್ಲಿ ಅಭಿಷೇಕ ಮಾಡೋದ್ರಿಂದ ನಿಮಗೆ ಕಂಕಣ ಬಲ ಕೂಡಿ ಬರುತ್ತೆ ಅಂತ ಹೇಳ್ತಾರೆ. ಮತ್ತು ಇಲ್ಲಿಂದ 7 ಕಿಲೋಮೀಟ್ರ್ ದೂರದಲ್ಲಿ ಕಣಿವೆ ರಂಗನಾಥ ವಜ್ರ ಅಂತ ಒಂದು ಊರಿದೆ, ಅಲ್ಲಿ ಕೂಡ ಗಂಗೆ ಇದ್ದಾಳೆ. ಆ ಗಂಗೆನ ತಗೊಂಡು ಬಂದು ಇಲ್ಲಿ ಶಿವನಿಗೆ ಅಭಿಷೇಕ ಮಾಡಿದರೆ ಚರ್ಮ ರೋಗ ನಿವಾರಣೆ ಆಗುತ್ತೆ ಅನ್ನೋದು ಕೂಡ ಇಲ್ಲಿ ನಡೆದುಕೊಂಡು ಬಂದಿರುವಂಥ ಪ್ರತೀತಿಯಾಗಿದೆ. ನಾಗಸಾಧುಗಳು ಈ ಕ್ಷೇತ್ರನ ಮಹಾಕಾಳೇಶ್ವರ ಅಂತ ಹೇಳಿ ಕರೀತಾರೆ. ಏಕೆಂದರೆ ಉಜ್ಜಯಿನಿಯ ಮಹಾಕಾಳೇಶ್ವರನೂ ಒಂದೇ, ಈ ಹೆಗ್ಗೆರೆಯ ಮಹಾಕಾಳೇಶ್ವರನೂ ಒಂದೇ ಅನ್ನೋದು ಅವರ ಅಭಿಪ್ರಾಯ ಆಗಿರುತ್ತೆ. ಈ ಕ್ಷೇತ್ರ ಹೊಯ್ಸಳರ ರಾಜ ವೀರಬಲ್ಲಾಳನ ಕಾಲದಿಂದ ಸ್ಥಾಪನೆಯಾಗಿದೆ ಅಂತೆ. ಇದು 1000 ವರ್ಷದ ಹಳೆಯ ದೇವಸ್ಥಾನ ಆಗಿದೆ. ಈ ಲಿಂಗಕ್ಕೆ 18 ಮುಖ ಇದೆ. ನೀವು ಗಮನಿಸಿರ್ಬೋದು ನೋಡಿ, ನಮ್ಗೆ ಇಲ್ಲಿ 2 ಕಾಣ್ತಾ ಇದೆ ಎದುರುಗಡೆಗೆ. ಈ ಥರ ಒಟ್ಟು ಸುತ್ತಕ್ಕೂ ಸೇರಿದ್ರೆ ಎಡ್ಜಿಗಳು ಸೇರಿದ್ರೆ 18 ಎಡ್ಜಿಗಳು ಕಾಣುತ್ತೆ. ಹಂಗಾಗಿ 18 ಮುಖದ ಲಿಂಗ ಅಂತ ಕರೀತಾರೆ ಇದನ್ನು. ಇದು ಪ್ರತಿ ಶಿವರಾತ್ರಿಲಿ ಇಲ್ಲಿ ನಾಗಸಾಧುಗಳು ಬಂದು ಪೂಜೆ ಮಾಡ್ಕೊಂಡು ಹೋಗ್ತಾರಂತೆ. ಬಟ್ ಅದು ಗೊತ್ತಾಗೇ ಇರಲಿಲ್ಲ. ಈಗ 3 ವರ್ಷದ ಹಿಂದೆ ಇಲ್ಲಿ ಬಂದು ಪೂಜೆ ಮಾಡ್ಕೊಂಡು ಹೋಗ್ತಾರೆ ಅಂತ ಅಂದ್ಬಿಟ್ಟು ಗೊತ್ತಾಗಿದೆ. ಈ ಸತಿ ಮಹಾಕುಂಭ ಮೇಳದಲ್ಲಿ ಭಾಗವಹಿಸಿದಂಥ ನಾಗಸಾಧುಗಳು, ಧನಂಜಯ ಮಹಾನಾಗಸಾಧುಗಳು ಬಂದು ಇಲ್ಲಿಗೂ ಕೂಡ ಕುಂಭಾಭಿಷೇಕ ಮಾಡಿದ್ರು. ಇಲ್ಲಿ 3 ಲಿಂಗಗಳಿದೆ ಅಂತ ಹೇಳಿದ್ನಲ್ಲ, ಅದರಲ್ಲಿ ಕಲ್ಲೇಶ್ವರ ದೇವಸ್ಥಾನದಲ್ಲಿರುವಂಥ ಲಿಂಗನ ಯಾರೋ ಕದ್ದುಬಿಟ್ಟಿದ್ದಾರೆ. ಹಾಗಾಗಿ ಈಗ ಅಲ್ಲಿ ಈಗ ಲಿಂಗ ಇಲ್ಲ. ಇದು ಜ್ಯೋತಿರ್ಲಿಂಗೇಶ್ವರ ದೇವಸ್ಥಾನದಲ್ಲೇ ನೋಡಿ ಇಲ್ಲಿ ನಾಗಪ್ಪನ ಪ್ರತಿಷ್ಠಾಪನೆ ಮಾಡಿದ್ದಾರೆ. ತುಂಬ ಹಳೆ ಕಾಲದಂಥ ದೇವಸ್ಥಾನ, ತುಂಬ ಚಿಕ್ಕದಾಗಿದೆ, ಬಟ್ ಆದರೆ ಅಷ್ಟೇ ಪವರ್ಫುಲ್ ದೇವಸ್ಥಾನ ಆಗಿರುತ್ತೆ ಇದು. ಇಲ್ಲಿ ಬಸವನ ಹಿಂದೆ ಒಂದು ಕಿಂಡಿ ಇದೆ, ಅಂದರೆ ಒಂದು ಸಣ್ಣ ಕಿಟಕಿ ಥರ, ಕನಕನ ಕಿಂಡಿ ಇದೆಯಲ್ಲ ಆ ಥರ. ಅಲ್ಲಿಂದ ಸೂರ್ಯರಶ್ಮಿ ಪ್ರತಿದಿನ ಇಲ್ಲಿಗೆ ಪ್ರವಹಿಸುತ್ತೆ. ಹಾಗಾಗಿ ಮೊದಲನೇ ಸೂರ್ಯರಶ್ಮಿ ಸ್ನಾನನೇ ಶಿವನಿಗೆ ಆಗೋದು, ಆಮೇಲಿಂದ ಜಲಾಭಿಷೇಕ, ಹಾಲಿನ ಅಭಿಷೇಕ ಎಲ್ಲ ಆಗೋದು ಅಂತ ಹೇಳ್ತಾರೆ. ಇನ್ನು 2 ಲಿಂಗಗಳು ಭೂಗತವಾಗ್ಬಿಟ್ಟಿದೆಯಂತೆ, ಅದು ನಮ್ಗೆ ಯಾರಿಗೂ ಕಣ್ಣಿಗೆ ಕಾಣಿಲ್ಲ. ಸಾಧಾರಣವಾಗಿ ಶಿವ ಸ್ಮಶಾನವಾಸಿ ಅಂತ ಹೇಳ್ತಾರಲ್ಲ, ಈ ದೇವಸ್ಥಾನ ಇರೋದು ಕೂಡ ಎದುರುಗಡೆ ಸ್ಮಶಾನ ಇದೆ. ನಾವು ಅದನ್ನು ಗಮನಿಸಿದ್ವಿ. ಆ ಸ್ಮಶಾನದ ಇದೇನಪ್ಪ, ಇಲ್ಲಿ ಸ್ಮಶಾನ ಇದೆ, ಇಲ್ಲಿ ದೇವಸ್ಥಾನ ಇದೆಯಲ್ಲ ಸ್ಮಶಾನದ ಎದುರಿಗೇನೆ ಅಂತ ಅಂದ್ಕೊಂಡ್ವಿ. ಸ್ಮಶಾನವಾಸಿನೇ ತಾನೇ ಶಿವ, ಅದನ್ನು ಕಾಯೋಕ್ಕೋಸ್ಕರನೇ ಇಲ್ಲಿ ಸ್ಥಾಪನೆ ಆಗಿದ್ದಾನೆ ಅಂತ ಅನ್ನೋದನ್ನು ವಿಚಾರನೂ ತಿಳಿದು ಬಂತು ನಮಗೆ.
ಇಲ್ಲ, ವಾಸ್ತುಶಿಲ್ಪ ಮಾತ್ರ ತುಂಬಾ ಸೂಪರ್ ಆಗಿದೆ ಇಲ್ಲಿ.
ಇದು ಜ್ಯೋತಿರ್ಲಿಂಗೇಶ್ವರ. ಈ ಕಡೆ ಕಲ್ಲೇಶ್ವರ.
ನೋಡಿ, ಕಲ್ಲೇಶ್ವರಂದು ವಿಗ್ರಹನ, ಲಿಂಗನ ಎತ್ಕೊಂಡು ಹೋಗ್ಬಿಟ್ಟಿದ್ದಾರೆ.
ಗಳಗೇಶ್ವರ, ಕಲ್ಲೇಶ್ವರ.
ನಾವು ನೋಡ್ಕೊಂಡು ಬಂದ್ವಿ.
ಕಲ್ಲೇಶ್ವರ
ಇದು ಗಳಗೇಶ್ವರ ದೇವಸ್ಥಾನ.
ಯಾರೋ ತಳ್ಕೊಂಡು
ಇಲ್ಲಿ ಏನು ವಿಶೇಷ ಅಂತಂದರೆ, ಈ ಗಳಗೇಶ್ವರನ ಸನ್ನಿಧಿಯಲ್ಲಿ ಅರ್ಚಕರಿರಲ್ಲ, ನಾವೇ ಹೋಗಿ ನಾವು ಪೂಜೆ ಮಾಡ್ಕೊಂಡು ಬರಬೇಕು.
ಕಲ್ಲೇಶ್ವರ.
ನಾವು ನೋಡಿ, ಎಲ್ಲ ಗರ್ಭಗುಡಿಗೆ ನಾವುಗಳೇ ಹೋಗಿ ಮೊದಲು ಜಲಾಭಿಷೇಕ ಮಾಡಿಕೊಂಡು, ಆಮೇಲಿಂದ ಹಾಲಿನಲ್ಲಿ ಅಭಿಷೇಕ ಮಾಡಿಕೊಂಡು ನಾವೇ ಪೂಜೆ ಮಾಡ್ಕೊಂಡು ಬರುವಂಥದ್ದು ಇಲ್ಲಿ ವಿಶೇಷ. ಹಾಗಾಗಿ ಈ ಗಳಗೇಶ್ವರನಿಗೆ ಹಾಲಿನಲ್ಲಿ ಅಭಿಷೇಕ ಮಾಡೋದು, ನಮ್ಮ ಪಾಪ ಪರಿಹಾರಾರ್ಥವಾಗಿ ಕಬ್ಬಿನ ಹಾಲಿನಲ್ಲಿ ಅಭಿಷೇಕ ಮಾಡೋದು, ಮದುವೆ ಆಗಬೇಕು ಅಂದರೆ ಹಾಲಿನಲ್ಲಿ ಅಭಿಷೇಕ ಮಾಡೋದು, ಪಾಪ ಜನ್ಮ ಜನ್ಮಾಂತರದ ಪಾಪ ನಿವಾರಣೆಗೆ ಮತ್ತು ಚರ್ಮ ವ್ಯಾಧಿ ನಿವಾರಣೆಗೋಸ್ಕರ ಕಣಿವೆ ರಂಗನಾಥ ವಜ್ರ ದೇವಸ್ಥಾನದ ಗಂಗೆಯನ್ನು ತೊಗೊಂಡು ಬಂದು ಇಲ್ಲಿ ಅಭಿಷೇಕ ಮಾಡಿ ಆ ನೀರನ್ನ ಸಂಗ್ರಹಣೆ ಇಟ್ಕೊಂಡು ಅದರಿಂದ ನಾವು ಸ್ನಾನ ಮಾಡಬೇಕು.
ಗಳಗೆ
ಅದರಿಂದ ಚರ್ಮ ರೋಗ ನಿವಾರಣೆ ಆಗುತ್ತೆ ಅನ್ನೋದು ಇಲ್ಲಿಯ ಪದ್ಧತಿಯಾಗಿದೆ. ಹಾಲಿನ ಅಭಿಷೇಕ ಆದಮೇಲೆ ಸಕ್ಕರೆಯನ್ನು ಅಭಿಷೇಕ ಮಾಡಿದ್ರು. ಗವಿರಂಗನಾಥ ಸ್ವಾಮಿ ಬೆಟ್ಟಕ್ಕೆ ಬಂದವರೆಲ್ಲ ಸಾಧಾರಣವಾಗಿ ಇತ್ತೀಚೆಗೆ ಈ ದೇವಸ್ಥಾನನ ವಿಸಿಟ್ ಮಾಡ್ತಾರೆ ಅಂತ ಕೇಳಿದ್ದೀನಿ. ಬಟ್ ಇನ್ನೂ ಪ್ರವರ್ಧಮಾನಕ್ಕೆ ಬರಬೇಕಾಗಿದೆ ಈ ದೇವಸ್ಥಾನ. ಇವರೇ ಅರ್ಚಕರು. ಈ ಅರ್ಚಕರ ಪ್ರಕಾರನೇ ಹೊಯ್ಸಳರ ಕಾಲದ ದೇವಸ್ಥಾನ ಇದು. ವೀರಬಲ್ಲಾಳ ಅನ್ನೋರು ಅವ್ರ ಕಾಲದಲ್ಲಿ ಈ ದೇವಸ್ಥಾನ ಪ್ರವರ್ಧಮಾನಕ್ಕೆ ಬಂತು ಅಂತ ಹೇಳ್ತಾರೆ.
ಮಾರ್ಕಯ್ಯ.
ಈ ವಿಡಿಯೋ ಇಷ್ಟ ಆಯಿತು ಅಂದರೆ ನೀವು ಈಗಲೇ ಒಂದು ಲೈಕ್ ಕೊಟ್ಬಿಡಿ. ಹೊಸಬರಾಗಿದ್ದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನಿಮ್ಗೆ ಇಷ್ಟ ಆಯಿತು ಅಂದರೆ ನಿಮ್ಮ ಫ್ರೆಂಡ್ಸ್ಗೂ ಕೂಡ ಶೇರ್ ಮಾಡಿ.
ಹೊಯ್ಸಳರ ಕಾಲದಲ್ಲಿ ಇರತಕ್ಕಂಥ ಮಾರ್ಕಯ್ಯ ಅನ್ನುವಂಥವರು ತಮಗೆ ಮಕ್ಕಳು ಆಗಿರಲಿಲ್ಲ ತುಂಬ ವರ್ಷಗಳ ನಂತರನೂ.
Thank you.
ಹಾಗಾಗಿ ಈ ದೇವಸ್ಥಾನ ಅವ್ರಿಗೆ ಎರಡು ಶಿವನಲ್ಲಿ ಹರಕೆ ಇಟ್ಕೊಂಡು ಎರಡು ಗಂಡು ಮಕ್ಕಳು ಹುಟ್ಟಿದ ಮೇಲೆ ಈ ದೇವಸ್ಥಾನನ ಸ್ಥಾಪನೆ ಮಾಡಿದರು ಅಂತ ಅಂದ್ಬಿಟ್ಟು ಪುರೋಹಿತರು ನಮಗೆ ತಿಳಿಸ್ಕೊಟ್ಟಿದ್ದಾರೆ. ಗಳಗೇಶ್ವರ ಸ್ವಾಮಿ ದೇವಾಲಯ. ಬಸ್ ಬರುತ್ತೆ ಅಂತ ಕಾಣುತ್ತೆ. ಅಲ್ಲಿ ನಾವು ಬಸ್ ಸ್ಟ್ಯಾಂಡು ಕೂಡ ಸಿಕ್ತು. ಬಟ್ ನಾವು ಗವಿರಂಗಾಪುರದಿಂದ ಬರೀ 3 ಕಿಲೋಮೀಟ್ರ್ ದೂರದಲ್ಲಿರೋದ್ರಿಂದ ನಾವು ವೆಹಿಕಲಲ್ಲೇ ಹೋಗಿದ್ವಿ. ಇಲ್ಲಿ ನಾಗರ ಕಲ್ಲುಗಳನ್ನು ಕೂಡ ಪ್ರತಿಷ್ಠಾಪನೆ ಮಾಡಿದ್ದಾರೆ. ಮತ್ತು ಪೂಜೆ ವ್ಯವಸ್ಥೆಗೋಸ್ಕರ ಅಂತ ಬೋರ್ವೆಲ್ ಕೂಡ ಇದೆ ಅಲ್ಲಿ. ನೋಡಿದೆ ಬಸ್ ಸ್ಟ್ಯಾಂಡು. ದೇವಸ್ಥಾನ ಹೊಯ್ಸಳರ ಕಾಲದಿಂದ ಆಗಿರೋದ್ರಿಂದ ವಾಸ್ತುಶಿಲ್ಪ ತುಂಬಾ ಚೆನ್ನಾಗಿದೆ.